ಓಕೆ ನಮಗೆ ನೋಟಿಸ್ ಕೊಡಬೇಕು ಅಂಡರ್ ಸೆಕ್ಷನ್ ತರ್ಟಿ ಫೈವ್ ಯಾಕಂದರೆ ನನಗೆ ನನಗೆ ನನ್ನ ಮೇಲೆ ಮಾಡಿದಂಥ ಎಫ್ ಐ ಆರ್ ಅಲ್ಲಿ ಸೆವೆನ್ ಇಯರ್ಸ್ಗಿಂತ ಲೆಸ್ ಏನೋ ಪನಿಷ್ಮೆಂಟ್ ಇರೋದ್ರಿಂದ ನನಗೆ ನೋಟಿಸ್ ಕೊಡಬೇಕಾಗಿತ್ತು ನೋಟಿಸ್ ಕೊಟ್ಟರು ನಾನು ನನಗೆ ನನ್ನ ಸ್ವಲ್ಪ ನಾನು ಯಾವುದೋ ಬೇರೆ ಒತ್ತಡದಲ್ಲಿ ಬೇರೆ ಕೆಲಸದಲ್ಲಿ ಇದ್ದಾಗ ನಾನು ರಿಪ್ಲೈ ಕಟ್ ಕಲಿಸಿದ್ರೆ ಕೊಡಗೇಲಿ ಪೊಲೀಸರು ತಗೊಂಡಿಲ್ಲ ಬದಲಾಗಿ ಸರ್ಚ್ ವಾರೆಂಟ್ ತೊಗೊಂಬಂದು ಮನೆ ಹತ್ರ ಬಾಗಿಲನೆಲ್ಲ ಹೊಡೆದಾಕಿ ಮೇಲೆ ರೂಮ್ ಎಲ್ಲ ಹೊಡೆದಾಕಿ ಆ ನಾಯಿಗಳಿಗೆ ಏನೇನೋ ಮಾಡಿ ಎಲ್ ತುಂಬ ದೊಡ್ಡ ಮೆಸ್ ಮಾಡಿಟ್ ಮಾಡಿಟ್ಟಿದ್ದಾರೆ ಅಲ್ಲ ಆರ್ಟಿಕಲ್ ಹತ್ತೊಂಬತ್ತು ಪ್ರಕಾರ ನಾವೆಲ್ಲ ಧ್ವನಿ ಮಾಡತ್ ತಪ್ಪೇನ ನಾವು ನಮ್ಗೋಸ್ಕರ ಏನಾದ್ರು ಧ್ವನಿ ಮಾಡ್ತಾ ಇದೀವ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇವತ್ತು ಇವತ್ತು ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ನಮಗೆ ನಮ್ಮ ವಕೀಲರು ಐ ಶುಡ್ ಥ್ಯಾಂಕ್ ಮೈ ಆಲ್ ಮೈ ಟೀಮ್ ಆಫ್ ಅಡ್ವೊಕೇಟ್ಸ್ ಯಾರ್ಯಾರು ನಿಂತ್ಕೊಂಡಿದಾರಲ ವೇದಮೂರ್ತಿ ನಮ್ಮ ಹರೀಶ್ ಬಾಬು ಅವರು ವೇದಮೂರ್ತಿ ಅವರು ಸುನೀಲ್ ಅವರು ಅವರು ಜೂನಿಯರ್ಗಳು ಕಡಿಮೆ ಜನ ಅಡ್ವೊಕೇಟ್ಸ್ ಪಾಪ ನನ್ನ ಪರವಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಈ ರೀತಿ ಅನ್ಯಾಯ ಮಾಡಿದ್ದಾರೆ ಅರೆಸ್ಟ್ ಮಾಡೋ ಪ್ರೊಸೀಜರ್ ಅಲ್ಲ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಈ ವಿಡಿಯೋ ಮಾಡ್ತಾ ಇರೋದು ನನಗೆ ಬೇಲ ಆಯಿತು ಅನ್ನೋ ಖುಷಿನಲ್ಲ ನಾನು ನಿಮಗೆ ತಿಳಿಸಬೇಕಾಗಿದೆ ಯಾವುದೇ ವ್ಯಕ್ತಿಯ ಮೇಲೆ ಎಫ್ ಆರ್ ಆಯ್ತು ಅಂತಂದ್ರೆ ಆ ಸೆಕ್ಷನ್ಗಳಲ್ಲಿ ಯಾವುದೋ ಸೆಕ್ಷನ್ಗಳು ಕೂಡ ಲೆಸ್ ದಾನ್ ಸೆವೆನ್ ಇಯರ್ಸ್ ಇತ್ತು ಅಂತಂದ್ರೆ ಅವ್ರು ಯಾರೂ ಕೂಡ ನಿಮಗೆ ಅರೆಸ್ಟ್ ಮಾಡಲಿಕ್ಕೆ ಬರಲ್ಲ ಬಿಕಾಸ್ ದೇರ್ ಈಸ್ ಅ ಗೈಡ್ಲೈನ್ಸ್ ಕಾಲ್ಡ್ ಅರ್ನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅಂತ ಬಟ್ ಈ ನನ್ ಗೊತ್ತಿಲ್ಲ ಈ ಅರ್ಧಂಬರ್ಧ ಇರುವಂತ ಕೆಲವು ಸರ್ಕಾರದಲ್ಲಿರೋರು ಒತ್ತಡ ಹಾಕಿ ಅರ್ನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿದ್ರು ಸಹ ನನಗೆ ಮೊದಲೇ ನೋಟಿಸ್ ಕೊಟ್ಟು ಮಾರನೇ ದಿವಸನೇ ಬಂದು ಸರ್ಚ್ ವಾರಂಟ್ ಎತ್ಕೊಂಡ್ಬಂದು ಬಾಗಲ್ನೆಲ್ಲ ಹೊಡೆದಾಗಿ ಇಷ್ಟೊಂದು ದೊಡ್ಡ ಮೆಸ್ ಮಾಡಿಸ್ತಾ ಕಾಂಗ್ರೆಸ್ ಸರ್ಕಾರ ನನಗೆ ಅರ್ಥ ಆಗ್ತಲ್ಲ ಏನ್ ಯಾಕೆ ಯಾಕಿದೆಯಲ್ಲ ಕಾನೂನು ಬಾಹಿರವಾಗಿ ಮಾಡ್ತಾ ಇದೀರಾ ಶುಡ್ ಬಿ ಫೈಲ್ ಅ ಕಂಟೆಂಪ್ಟ್ ಈ ಕೇಸಲ್ಲಿ ಕಂಟೆಂಪ್ಟ್ ಫೈಲ್ ಮಾಡೋಣ ಆಮೇಲೆ ಯಾರು ಎದುರ್ಕೊಂಡಿಲ್ಲ ಏನಕ್ಕೆ ಏನಕ್ಕೆ ನೀವೆಲ್ಲ ಹಾಕಿದ್ರೆ ಕೇಸ್ ಹಾಕ್ಬಿಟ್ಟು ಎದುರಿಸ್ತೀನಿ ಅನ್ನೋದಾದ್ರೆ ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ ನಾವು ಪ್ರಶ್ನೆ ಸಂವಿಧಾನಿಕ ಹಕ್ಕುಗಳಿಂದ ಪ್ರಶ್ನೆ ಮಾಡದೆ ದುಡ್ಡು ತಪ್ಪಾಗ್ಬಿಟ್ಟಿದ್ಯಾ ಸಂವಿಧಾನ ಕೊಟ್ಟರು ಅಂತ ಹಕ್ಕು ಯಾವ ಪಾರ್ಟಿನೂ ಕೊಟ್ಟಿಲ್ಲ ಅದು ಕಾಂಗ್ರೆಸ್ ಕೊಟ್ಟಿಲ್ಲ ಬಿಜೆಪಿನು ಕೊಟ್ಟಿಲ್ಲ ಇವತ್ತು ಮಾನ್ಯ ನ್ಯಾಯಾಲಯ ಅದನ್ನ ಪರಿಷ್ಕರಿಸಿ ನನಗೆ ನೋಟಿಸ್ ಕೊಟ್ಟು ಬಂದು ಅರೆಸ್ಟ್ ನೋಟಿಸ್ ಕೊಟ್ಟು ಸಮಯನೇ ಕೊಡದೆ ನನ್ನನ್ನು ಬಂದು ವಾರಂಟ್ ಇಟ್ಕೊಂಡ್ ಅರೆಸ್ಟ್ ಮಾಡಿ ಮತ್ತೆ ಅರೀಶ್ ಕುಮಾರ್ ವರ್ಸಸ್ ಯೂನಿಯನ್ ಯೂನಿಯನ್ ಆಫ್ ಇಂಡಿಯಾ ಗೈಡ್ ಲೈನ್ಸ್ ಯಾಕೆ ಫಾಲೋ ಮಾಡಲ್ಲ ನೀವು ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಅವರು ಗೈಡ್ಲೈನ್ಸ್ ಲೈನ್ಸ್ ನೀವು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡಲ್ಲ ಹೋಮ್ ಮಿನಿಸ್ಟ್ರು ಅಥವಾ ಅವರ ಮೇಲೆ ಇರೋ ಒತ್ತಡ ಹಾಕೋರು ಗೈಡ್ಲೈನ್ಸ್ ಗಳನ್ನ ಫಾಲೋ ಮಾಡ್ತೀರಾ ಮತ್ತೆ ಸುಪ್ರೀಂ ಕೋರ್ಟ್ ಏನಕ್ಕೆ ಬೇಕಾಗಿದೆ ಡೋಂಟ್ ಯು ಥಿಂಕ್ ಇವನ್ ನನ್ನ ಕೇಸಲ್ಲೂ ಕೂಡ ಕಂಟೆಂಪ್ ಅನ್ಸಲ್ಲ ನಿಮಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಹೇಳಿದೆ ಏಳು ವರ್ಷದ ಕೆಳಗಡೆ ಅಫೆನ್ಸ್ ಗಳಿಗೆ ನೀವು ನೋಟಿಸ್ಗಳನ್ನು ಕೊಡಬೇಕು ಮತ್ತೆ ಆರೋಪ ಒತ್ತಿರೋಂತವ್ರಿಗೆ ಸಮಯ ಕೊಡಬೇಕು ಏನೋ ಉತ್ತರ ಕೊಡಲಿಕ್ಕೆ ಬಂದು ಹೇಳಿಕೆ ಕೊಡಲಿಕ್ಕೆ ಅರೆ ಅರೆ ಅರೆಸ್ಟ್ ಇಸ್ ಓನ್ಲಿ ಇನ್ಸ್ಟ್ ಅರೆಸ್ಟ್ ನಾಟ್ ಮ್ಯಾಂಡೇಟರಿ ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ ಆದ್ರೂ ಕೂಡ ಬಾಗಲನ್ನ ತಾವ ಬಂದು ಒಡೆದಿ ಗೇಟ್ನೆಲ್ಲ ಹೊಡೆದಾಕಿ ನಾಯಿಗಳಿಗೆಲ್ಲ ಹೆಚ್ಚು ಕಮ್ಮಿ ಮಾಡಿ ಜೊತೆನಲ್ಲಿ ಜೋರ್ಸಾನ ಆರಾಮಸಿಜಾವ್ ಆರಾಮಿಸಿದಾವ್ ಮೀನ್ ಏನ್ ನನಗೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಇಷ್ಟು ಕೆಲಸ ಮಾಡೋದ್ ಕೇಳಿದ್ರೆ ಸರ್ ಮೇಲಿಂದ ಒತ್ತಡ ಒತ್ತಡ ಅಂದ್ರೆ ಯಾರು ಸರ್ಕಾರನಾ ಒಬ್ಬ ಡೆಪ್ಯೂಟಿ ಸಿಎಂ ಅವರು ವ್ಯಕ್ತಿನ ವ್ಯಕ್ತಿ ಐ ತಿಂಕ್ ಒದ್ದು ಒಳಗಡೆ ಹಾಕಿ ಒದ್ದು ಒಳಗಡೆ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ ಒಬ್ಬ ಡೆಪ್ಯೂಟಿ ಸಿಎಂ ಅವರು ಒದ್ದು ಒಳಗಡೆ ಹಾಕಿ ಅಂತ ಏನ್ ಲೆಕ್ಕಾಚಾರ ಇದು ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ಯಾವ ಸರ್ಕಾರದ ಕೆಳಗೆ ನಾವು ಜೀವನ ಮಾಡ್ತಾ ಇದೀವಿ ಆರ್ ವಿ ಲಿವಿಂಗ್ ಇನ್ ದ ಲಾ ಅಂಡ್ ಪವರ್ ಇಸ್ ಇನ್ ದ ಹ್ಯಾಂಡ್ಸ್ ಆಫ್ ದ ಸ್ಟೇಟ್ ಮ್ಯಾನ್ ಆರ್ ಪೀಪಲ್ ಹೂ ಸ್ಪೀಕ್ ದಿಸ್ ಟೈಪ್ ಆಫ್ ಲ್ಯಾಂಗ್ವೇಜ್ ಒದ್ದು ಒಳಗಡೆ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ ಫೋರ್ಸ್ ಹಾಕಿ ಅಂತ ಅವ್ರ ಮೇಲೆ ಫಿಸಿಕಲ್ ಆಗಿ ಏನೋ ತೊಂದರೆ ಆಗಲಿ ಅಂತ ತೊಂದರೆ ಆಗಿ ಒಳಗಡೆ ಹಾಕಿ ಅಂತ ಒಬ್ಬರು ಪೊಲೀಸ್ ಪೊಲೀಸರು ಅರೆಸ್ಟ್ ಮಾಡಿದ್ರು ಪ್ರೊಡ್ಯೂಸ್ ಮಾಡಿದ್ರು ಇವತ್ತು ಮಾನ್ಯ ನ್ಯಾಯಾಲಯ ಪರಿಷ್ಕರಣೆ ಮಾಡ್ತು ನಮ್ಮ ವಕೀಲ್ ವಾದವನ್ನ ಆಲಿಸ್ತು ತಪ್ಪುಗಳಾಗಿದೆ ಅಂತ ಗೊತ್ತಾಯ್ತು ಅರೆಸ್ಟ್ ಅಲ್ಲೂ ಕೂಡ ತಪ್ಪಾಗಿದೆ ಅಂತ ಗೊತ್ತಾಯ್ತು ಈ ರೀತಿ ಮಾಡೋದಿಂದ ನನಗ್ ಗೊತ್ತಿಲ್ಲ ಆ ಪಾಪ ಪೊಲೀಸರ ಮೇಲೆ ನೀವು ಹಾಕುವಂತ ಒತ್ತಡ ನಾನು ಎಲ್ಲಾ ಪೊಲೀಸರು ಕೆಟ್ಟವ್ರು ಅಂತ ಹೇಳಕ್ ಆ ಪೊಲೀಸ್ ಅವ್ರ ಮೇಲೆ ನೀವ್ ಹಾಕೋಂತ ಒತ್ತಡ ಅವ್ರಗಳನ್ನ ಬಳಸ್ಕೊಂಡು ಸುಮ್ ಸುಮ್ನೆ ಅರಣೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಗೈಡ್ ಲೈನ್ಸ್ ಫಾಲೋ ಮಾಡಿದ್ರಂತದ್ದು ಆಮೇಲೆ ಒದ್ದು ಒಳ ಹಾಕಿ ಅನ್ನೋ ಗಳು ನಾವ್ ಯಾರು ಗುಲಾಮರಲ್ಲ ಸರ್ ನಾವು ವೋಟ್ ಹಾಕ್ರೆ ಕೇಂದ್ರ ಸರ್ಕಾರ ಆಗುತ್ತೆ ನಾವು ವೋಟ್ ಹಾಕಿದ್ರೆ ರಾಜ್ಯ ಸರ್ಕಾರ ಆಗತ್ತೆ ಇಪ್ಪತ್ನಾಲ್ಕು ಗಂಟೆ ಟ್ಯಾಕ್ಸ್ ಕಟ್ಟಿದ್ರೆ ಎರಡು ಸರ್ಕಾರ ನಡೀತದೆ ನಾವ್ ಯಾರು ಗುಲಾಂಬರಲ್ಲ ಪೊಲೀಸರು ನಾವ್ ಯಾರು ಭಯನೂ ಬೀಳ್ಬೇಕಾಗಲ್ಲ ನಿಮ್ ಎಫ್ಐಆರ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಗೈಡ್ ಗಳನ್ನ ಫಾಲೋ ಮಾಡಿ ಅದನ್ನ ತಲೆಯಲ್ಲಿ ಇಟ್ಕೋಬೇಕು ಪೊಲೀಸ್ ಆಫೀಸರ್ ಗಳು ಯಾರೋ ಹೇಳದ ಟ್ರಾನ್ಸ್ಫರ್ ಮಾಡ್ತಾನೆ ಸಸ್ಪೆಂಡ್ ಮಾಡ್ತಾನೆ ಅಂತ ನೀವುಗಳು ನಿಮ್ಮ ಐ ತಿಂಕ್ ಈ ಸುಪ್ರೀಂ ಕೋರ್ಟ್ ವೈಲೇಷನ್ ಗಳನ್ನ ಮಾಡ ಕಂಟೆಂಪ್ ಆಫ್ ಕೋರ್ಟ್ ಆದ್ರೆ ಏನ್ ಮಾಡ್ತೀರಾ ನೀವು ಇವಾಗ ನನ್ ಕೇಸಲ್ಲಿ ಅನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಫಾಲೋ ಮಾಡಿಲ್ಲ ನೋಟಿಸ್ ಕೊಟ್ಟು ಬಂದು ಮನೆ ದಿಸ್ ಬಂದು ನನ್ನ ನೀವು ಅದು ಸರ್ಚ್ ವಾರಂಟ್ ಎತ್ಕೊಂಡ್ಬಂದು ಎತ್ಕೊಂಡು ಹೋಗ್ತೆ ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡ್ತೀರ ಮನೆ ಮನೆ ನ್ಯಾಯಾಲಯ ಇದೆಲ್ಲ ತಪ್ಪುಗಳನ್ನ ಪೊಲೀಸವ್ ತಪ್ಪುಗಳನ್ನ ನೋಡಿದ್ದೆ ಮಾಡಿಸಿದ್ದು ಪೊಲೀಸರು ಮಾಡಿರೋ ಪೊಲೀಸರು ಇರ್ಬೋದು ಮಾಡಿಸಿದ್ದ ಯಾರು ಸರ್ಕಾರದವ್ರ ಮೇಲೆ ಹೇಳ್ತಾರೆ ಏನ್ ನಡೀತಾ ಇದೆ ಇಲ್ಲಿ ಏನು ಎಲ್ಲಾರ ಬಾಯಿಗಳನ್ನ ಮುಚ್ಚಿಸಬೇಕು ಅಂತನಾ ಸಾಧ್ಯನಾ ಮೇಲೊಬ್ಬ ನೋಡ್ತಾ ಇದ್ದಾನೆ ಎಲ್ಲ ವಿ ಡೋಂಟ್ ಕೇರ್ ಸಿಟಿಜನ್ಸ್ ಅಂಡ್ ವಿ ಓನ್ಲಿ ರೆಸ್ಪೆಕ್ಟ್ ಕಾನ್ಸ್ಟಿಟ್ಯೂಷನ್ ಕಾಸ್ಟಿಟ್ಯೂಷನ್ ಸಂವಿಧಾನವನ್ನು ನಾವು ಗೌರವಿಸ್ತೀವಿ ಇವತ್ತು ಕಾಂಗ್ರೆಸ್ ಇದೆ ಓದಿ ಬಿಜೆಪಿ ಇತ್ತು ಮುಂದೆ ಇನ್ನೊಂದೇನೋ ಬರಬಹುದು ಯಾವುದೇ ಸರ್ಕಾರ ಬರಬಹುದು ಆದ್ರೆ ಶಾಶ್ವತವಾಗಿ ಉಳಿಯುವಂತದ್ದು ದೇಶದ ಸಂವಿಧಾನ ದೇಶದ ನಾಗರಿಕನ ಮತ ನಾವು ಜನ ಹಾಕೋ ವೋಟರ್ಸ್ ವೋಟರ್ಗಳನ್ನ ಈ ತರ ಗೋಳಿಕೊಂತಿರಲ್ಲ ನೀವು ಸುಮ್ ಸುಮ್ನೆ ಕೇಸುಗಳನ್ನ ಹಾಕಿ ಪೊಲೀಸ್ ಅವ್ರ ಮೇಲೆ ಒತ್ತಡ ಹಾಕಿ ಅವ್ರ ಕೈಯಲ್ಲಿ ಅರೆಸ್ಟ್ ಮಾಡಿಸಿ ಪಾಪ ಅವರು ಅವರು ಕೆಟ್ಟವರಾಗಬೇಕು ನೀವೆಲ್ಲ ಸೇಫ್ ಆಗಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಆದೇಶಗಳನ್ನ ಮಾಡಿ ಅವ್ರ ಕೈಲಿ ಕೆಟ್ಟ ಕೆಲಸಗಳನ್ನ ಮಾಡಿ ಅದು ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ ಗೈಡ್ ಲೈನ್ಸ್ ವಿರುದ್ಧವಾಗಿ ಕೆಲಸ ಮಾಡಿಸ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಅಂತ ನಿಲ್ಲಿಸಿದಿರಾ ವಾಟ್ ಆರ್ ಯು ಟ್ರೈಂಗ್ ಟು ಪ್ರೂವ್ ಓಕೆ ವಿ ವಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ವಿ ರೆಸ್ಪೆಕ್ಟ್ ದಾ ವಿ ರೆಸ್ಪೆಕ್ಟ್ ನಾವು ನಾವು ನಿಮ್ಮ ಅರೆಸ್ಟ್ ಅನ್ನ ರೆಸ್ಪೆಕ್ಟ್ ಮಾಡಿದ್ರೆ ಕಾರಣ ಯಾಕೆ ಅಂತಂದ್ರೆ ತಪ್ಪಾಗಿದ್ರು ಪರವಾಗಿಲ್ಲ ನಾವು ನ್ಯಾಯಾಲಯದಲ್ಲಿ ನಮ್ಮ ವಕೀಲರು ಇದಾರೆ ಮಾತಾಡ್ಲಿಕ್ಕೆ ಅಂತ ನಮ್ಮ ವಕೀಲರು ಪ್ರಶ್ನೆ ಮಾಡಿದ್ರಿ ಇವತ್ತು ಅಂಡ್ ಡೆಫಿನೆಟ್ಲಿ ಕೋರ್ಟ್ ಏನೋ ಕೋರ್ಟ್ ಅಲೋಡ್ ಅವರ್ ಅಪ್ಲಿಕೇಶನ್ ಅವರಾಟ್ ನಾನು ನ್ಯಾಯಾಲಯಕ್ಕೆ ಐ ಐ ಐ ಥಿಂಕ್ ಮೀನ್ ವಿ ಆರ್ ವೆರಿ ವೆರಿ ಥ್ಯಾಂಕ್ಫುಲ್ ಓಕೆ ಬೈ ದ ಆರ್ಡರ್ಸ್ ಬಟ್ ನಮ್ಮ ನಮ್ಮ ನಮ್ಮಂತ ಓಡಾಟಗಾರಿಗೆ ಈ ತರ ಮಾಡಬೇಕಾರೆ ಸಾಮಾನ್ಯ ಜನರ ಗತಿ ಹೇಗೆ ಸುಳ್ ಸುಳ್ಳು ಕೇಸ್ಗಳನ್ನು ಹಾಕಿ ಸಣ್ಣ ಸಣ್ಣ ಪುಟ್ಟ ಕೇಸಲ್ಲೂ ಕೂಡ ಅರೆಸ್ಟ್ ಮಾಡಿ ಜೈಲು ಕಳಿಸುವಂತ ಏನೋ ಅಲ್ಲಿರುವಂತಹ ರಾಜಕೀಯ ನಾಯಕರುಗಳು ಅಲ್ಲಿರುವಂತಹ ಭ್ರಷ್ಟ ಪೊಲೀಸರು ಈ ತರ ಆಗಿಬಿಟ್ರೆ ರಾಜ್ಯದ ವ್ಯವಸ್ಥೆ ಏನಾಗುತ್ತೆ ಏನಿವ್ ಥ್ಯಾಂಕ್ಸ್ ಲಾಟ್ ಕೊಡುಗೇಳಿ ಎಫ್ ಐ ಆರ್ ಗೆ ಬೇಲನನ್ನು ತಗೊಂಡಿದ್ದೀವಿ ಮೆನ್ ದ ವಿ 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 ವಿಲ್ ನಾಟ್ ಸ್ಟಾಪ್ ಫೈಟಿಂಗ್ ಓಕೆ ವೆ ವಿ ವಿ ವಿಲ್ ವಿ ವಿಲ್ ಸ್ಟ್ಯಾಂಡರ್ನಿಂಗ್ ದಿರ್ಸ್ ನು ಸೆಕೆಂಡ್ ತಾಟ್ ಅಬೌಡ್ ಇಂತ ಓಕೆ ವಿ ರೆಸ್ಪೆಕ್ ದ ಲಾ ವಿ ರೆಸ್ಪೆಕ್ ದ ಕಾನ್ಸ್ಟಿಟ್ಯೂಷನ್ ಬಟ್ ಈ ರೀತಿ ಕಾನೂನನ್ನು ಪೊಲೀಸರನ್ನ ಬಳಸಿ ದುರ್ಬಳಕೆ ಮಾಡ್ಕೊಂಡು ಮಾಡುವಂಥ ಉಚ್ಚಾಟ ನಿಮಗೆ ಎಷ್ಟರ ಮಟ್ಟಿಗೆ ಸರಿ ನೀವುಗಳು ಕೂಡ ತಿಹಾರ್ ಜೆಲ್ಗೆ ಹೋದಾಗ ಅದು ಹತ್ಕೊಂಡು ಮಲ್ಕೊಂಡಿದ್ರೆ ನಾವೆಲ್ಲ ನೋಡಿಲ್ಲ ಅಂದ್ಕೊಂಡಿದ್ದೀರ ನಾವು ನೋಡಿದ್ದೀವಿ ಓಕೆ ಇವತ್ತು ಪವರ್ ಇದೆ ಅಂತ ಇವತ್ತಿರುತ್ತೆ ನಾಳೆ ಹೊರ್ಟೋಗುತ್ತೆ ನಾಳೆ ಮತ್ತೆ ಆಳೋ ಪರಿಸ್ಥಿತಿ ಬರ್ತದೆ ಕಾಂಗ್ರೆಸ್ ಸರ್ಕಾರದ ಕರ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತ ಯಾವ್ದೋ ಒಂದು ಸಣ್ಣ ಗುಂಪು ಮಾಡ್ತಾ ಇರೋ ಕರ್ಮ ಇಡೀ ರಾಜ್ಯದ ಮೇಲೆ ಇಷ್ಟೊಂದು ಪ್ರಭಾವ ಬೀಳ್ತಾ ಇದೆ ಆ ಕರ್ಮದ ಫಲವಾಗಿ ನೆನ್ನೆ ದೊಡ್ಡಣ್ಣನ ಅಳಿಯ ಇಡೀ ಅರೆಸ್ಟ್ ಮಾಡಿದ್ದಾರೆ ಪಪ್ಪಿ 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 ಇಸ್ ಅರೆಸ್ಟೆಡ್ ಯಾಕೆ ಅರೆಸ್ಟ್ ಅದ ಕಾಂಗ್ರೆಸ್ ಅವರು ಚಿತ್ರದುರ್ಗದ ಎಂ ಎಲ್ ಎ ಅಲ್ವಾ ಇಡೀ ಅರೆಸ್ಟ್ ಮಾಡಿದ್ದಾರೆ ನೆನ್ನೆ ನೋಡಿ ನಿಮ್ಮ ಕರ್ದ ಕರ್ಮದ ಫಲ ಬೇರೆ ಬೇರೆ ಅವರಿಗೆ ತೊಂದರೆ ಕೊಟ್ರೆ ನಿಮ್ಮ ಪಕ್ಷದಲ್ಲೇ ಇರುವಂತ ಪಪ್ಪಿನ ಇಡೀ ಅವರು ಅರೆಸ್ಟ್ ಮಾಡಿದ್ದಾರೆ ಅರ್ಥ ಮಾಡ್ಕೊಳ್ಳಿ ಮೇಲೆ ಕರ್ಮ ಅನ್ನೋದೆಲ್ಲ ನೋಡ್ತಾ ಇದೆ ಓಕೆ ನಾವು ನಾವು ಇವತ್ತು ವ್ಯವಸ್ಥೆನ ಗೌರವಿಸ್ತೇವೆ ಬಟ್ ತಪ್ಪಾದ್ರೆ ಪ್ರಶ್ನೆ ಮಾಡೇ ಮಾಡ್ತೀವಿ ಓಕೆ ಯಾರು ನೀವು ಕೇಸುಗಳನ್ನು ಸುಳ್ಳು ಕೇಸುಗಳನ್ನು ಹಾಕಿ ಎದುರಿಸುವಂತ ಅವಶ್ಯಕತೆ ಇಲ್ಲ ಅದಾದ್ರೂ ಕೂಡ ನಮ್ಮ ವಕೀಲರುತ್ತಾರೆ ನ್ಯಾಯಾಲಯದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ ನಮಗೆ ಥ್ಯಾಂಕ್ಸ್ ಯು ಲಾಟ್ ಲವ್ ಯು ಆಲ್